ವೀಕ್ಷಕರೇ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮುಂದಿನ CMಗಳು ಎಷ್ಟು ಶ್ರೀಮಂತರು, ಮುಂದಿನ CM ಆಗುವವರು ಎಷ್ಟು ಕೋಟಿಯ ಆಸ್ತಿಯನ್ನು ಹೊಂದಿದ್ದಾರೆ ಎಂಬುವ ಅನೇಕ ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆವರೆಗೂ ನೋಡಿ ವೀಕ್ಷಕರೇ. ಮೊದಲನೆಯದಾಗಿ DK Shivakumar. DK Shivakumar Kanakapura ಕ್ಷೇತ್ರವನ್ನು ಪ್ರತಿನಿಧಿಸ್ತಾರೆ. ಇವ್ರ ತಂದೆ ಕೆಂಪೇಗೌಡರು. DK ಶಿವಕುಮಾರ್ಗೆ 60 ವರ್ಷ ವಯಸ್ಸು. DK Shivakumar ರಾಜ್ಯಶಾಸ್ತ್ರದಲ್ಲಿ ಮಾಸ್ಟರ್ ಆಫ್ ಆರ್ಟ್ಸ್ ಸ್ನಾತಕೋತ್ತರ ಪದವಿಯನ್ನು 2006ರಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಮೈಸೂರಿನಲ್ಲಿ ಪೂರ್ಣಗೊಳಿಸ್ತಾರೆ. DK Shivakumar ಮೇಲೆ ಒಟ್ಟು 19 ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿವೆ. ಅಷ್ಟೇ ಅಲ್ಲದೆ ವೀಕ್ಷಕರೇ, ಕರ್ನಾಟಕ ರಾಜ್ಯದ ಅತ್ಯಂತ ಶ್ರೀಮಂತ ಶಾಸಕರಲ್ಲಿ DK Shivakumar ಮೊದಲನೇ ಸ್ಥಾನವನ್ನು ಪಡೀತಾರೆ. ಒಟ್ಟು ಆಸ್ತಿ DK Shivakumar 970 ಕೋಟಿಗೂ ಅಧಿಕ. ಇವರು ಕೂಡ ಮುಂದಿನ CM ರೇಸ್ನಲ್ಲಿ ಮುಂಚೂಣಿಯಲ್ಲಿ ಬರುವ ನಾಯಕರು. ಇನ್ನು ಎರಡನೆಯದ್ದು ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಯಮಕನಮರಡಿ ಕ್ಷೇತ್ರವನ್ನು ಪ್ರತಿನಿಧಿಸುವ ಮಂತ್ರಿ. ಇವರು ಮೂಲತಃ ಬೆಳಗಾವಿಯವರು. ಇವರು ಶಿಕ್ಷಣ 12ನೇ ತರಗತಿಯನ್ನು ಪಾಸಾಗಿದ್ದಾರೆ. ವೀಕ್ಷಕರೇ, ಇವ್ರ ಮೇಲೆ ಟೋಟಲ್ 2 ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿವೆ. 2019ರಲ್ಲಿ ಇವರ ಆಸ್ತಿ 148 ಕೋಟಿ. ತಂದೆ ಲಕ್ಷ್ಮಣ್ ರಾವ್, ತಾಯಿ ಭೀಮವ್ವ ಜಾರಕಿಹೊಳಿ. ಇವರು ಕೂಡ CM ರೇಸ್ನಲ್ಲಿರುವ ಇನ್ನೊಬ್ಬ ನಾಯಕರು. ಇವರು ಒಟ್ಟು ಆಸ್ತಿ 175 ಕೋಟಿ. ವೀಕ್ಷಕರೇ, ಇನ್ನೊಬ್ಬ ನಾಯಕ ಕಾಂಗ್ರೆಸ್ನ ಹಿರಿಯ ರಾಜಕಾರಣಿ ಮಲ್ಲಿಕಾರ್ಜುನ್ ಖರ್ಗೆ. ಮಲ್ಲಿಕಾರ್ಜುನ್ ಖರ್ಗೆ ವೃತ್ತಿಯಲ್ಲಿ ವಕೀಲರು. ಇವ್ರ ಮೇಲೆ ಯಾವುದೇ ಕ್ರಿಮಿನಲ್ ಪ್ರಕರಣಗಳು ಇಲ್ಲಿವರೆಗೂ ದಾಖಲಾಗಿಲ್ಲ ವೀಕ್ಷಕರೇ. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ SSL ಕಾನೂನು ಕಾಲೇಜಿನಿಂದ ಕಾನೂನು ಪದವಿಯನ್ನು ಇವರು ಕೂಡ ಪಡೀತಾರೆ. ಇವ್ರಿಗೆ 77 ವರ್ಷ. ವೀಕ್ಷಕರೇ, 2019ರ ಅಫಿಡವಿಟ್ ಪ್ರಕಾರ ಇವರ ಆಸ್ತಿ 15 ಕೋಟಿ. ಇವರು CM ರೇಸ್ನಲ್ಲಿರುವ ಹಿರಿಯ ರಾಜಕಾರಣಿ. ಇನ್ನೊಬ್ಬ CM ರೇಸ್ನಲ್ಲಿರುವ ನಾಯಕರಂದ್ರೆ ಅದು ಡಾಕ್ಟರ್ ಜಿ ಪರಮೇಶ್ವರ್. ಇವರು ಕೊರಟಗೆರೆಯ ಶಾಸಕರು, ಮಂತ್ರಿ, ಈಗಿನ ಗೃಹ ಸಚಿವರು. ಇವ್ರಿಗೆ 73 ವರ್ಷ. ಹುಟ್ಟಿದ್ದು ಗೊಲ್ಲಹಳ್ಳಿ, ತುಮಕೂರು ಜಿಲ್ಲೆಯಲ್ಲಿ. ಇವರ ಶಿಕ್ಷಣ ಡಾಕ್ಟ್ರು. ತಂದೆ HM Gangadharaiah.
ಇವರು ವೃತ್ತಿಯಲ್ಲಿ LIC agent ಮತ್ತು ಕೃಷಿಕರು. ಇವರ ಒಟ್ಟು ಆಸ್ತಿ 21.27 ಕೋಟಿ. ಅಷ್ಟೇ ಅಲ್ಲದೆ ವೀಕ್ಷಕರೇ, ಪ್ರಸಿದ್ಧ ಮೆಡಿಕಲ್ ಕಾಲೇಜಿನ ಓನರ್ ಕೂಡ ಹೌದು. ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಮಾಲೀಕರು ಕೂಡ ಹೌದು ಇವರು. ಇವರು 2089ರಲ್ಲಿ ಮೊದಲನೇ ಬಾರಿಗೆ ಶಾಸಕರಾಗಿ ವಿಧಾನಸೌಧಕ್ಕೆ ಆಯ್ಕೆ ಆಗ್ತಾರೆ. ಸದ್ಯ ಈ 4 ಜನ CM ರೇಸ್ನಲ್ಲಿರುವ ಮುಂಚೂಣಿ ನಾಯಕರು. ವೀಕ್ಷಕರೇ, ನಿಮ್ಮ ಪ್ರಕಾರ ಮುಂದಿನ CMಗಳ ಆಗೋದಾದರೆ ಯಾರಾಗಬೇಕು ಎಂಬುದನ್ನು ಕಾಮೆಂಟಲ್ಲಿ ಕಾಮೆಂಟ್ ತಿಳಿಸಿ.